Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇಂದಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಲಕ್ಕಿ ಅಜ್ಜಿ ರವಿಗೋಸ್ಕರ ಅಂತ ಒಂದು ಹುಡುಗಿ ಹುಡುಕಿರ್ತಾರೆ. ಅದನ್ನ ಹೇಳಕ್ಕೆ ಅಂತ ಮೀನಾಗ್ ಫೋನ್ ಮಾಡ್ತಾರೆ. ಹೇಳಿ ಅಜ್ಜಿ ಅಂತ ಮೀನಾ ಹೇಳ್ತಾಳೆ. ನಮ್ ರವಿ ಇದಾನಲ್ಲ, ಅವ್ನಿಗೆ ಒಂದ್ ಒಳ್ಳೆ ಹುಡುಗಿ ಹುಡ್ಕಿದೀನಿ, ಆದಷ್ಟು ಬೇಗ ಹುಡುಗಿ ನೋಡೋ ಶಾಸ್ತ್ರನ ಮುಗಿಸ್ಬಿಡೋಣ, ಅಲ್ಲಿಗೆ ಬರ್ತೀನಿ ನಾನು ಅಂತ ಅಜ್ಜಿ ಹೇಳ್ತಾರೆ. ಅದು ಅಜ್ಜಿ, ರವಿಗೆ ಆಲ್ರೆಡಿ ಮದ್ವೆ ಆಗ್ಬಿಟ್ಟಿದೆ ಅಂತ ಮೀನಾ ಹೇಳ್ತಾಳೆ. ಏನಮ್ಮ ಹೇಳ್ತಾ ಇದೀಯ ನೀನು? ನಾನು ಫಸ್ಟ್ ಅಲ್ಲಿ ಬಂದು ರಂಗನಾಥ್ನ ಕೇಳ್ತೀನಿ ಯಾಕೆ ಈ ತರ ಮಾಡ್ದೆ ಅಂತ ಹೇಳಿ ಅಂತ ಲಕ್ಕಿ ಅಜ್ಜಿ ಬೈತಾ ಇರ್ತಾರೆ. ಅವ್ರಿಗೇನು ಹೇಳ್ಬೇಡಿ ಅಜ್ಜಿ, ಈಗ್ಲೇ ಅವ್ರು ಹುಷಾರಾಗ್ತಾ ಇದಾರೆ, ಈ ತರ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದ್ರು ಅಂತ ಹೇಳಿ ಮೀನಾ ಹೇಳ್ತಾಳೆ. ಏನಾಯ್ತು, ಏನ್ ಹೇಳ್ತಿದೀಯ ಅಂತ ಸರಿಯಾಗಿ ಹೇಳಮ್ಮ ಅಂತ ಲಕ್ಕಿ ಅಜ್ಜಿ ಕೇಳ್ತಾರೆ. ರವಿ ಮದ್ವೆ ಆಗಿದ್ದು, ಅದರಿಂದ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು, ರಂಗನಾಥ್ಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು ಎಲ್ಲಾನು ಅಜ್ಜಿಗೆ ಮೀನಾ ಹೇಳ್ತಾಳೆ. ಇಷ್ಟೆಲ್ಲ ಆಗಿದ್ಯಾ, ನಾನು ಈಗ್ಲೇ ಬರ್ತೀನಿ, ನನ್ ಮಗನ್ಗೆ ಯಾರ್ಯಾರು ನೋವು ಮಾಡ್ತಾ ಇದಾರೋ ಯಾರನ್ನೂ ಸುಮ್ನೆ ಬಿಡಲ್ಲ, ನಾನು ಈಗ್ಲೇ ಬಂದು ಎಲ್ರಿಗೂ ಒಂದ್ ಗತಿ ಕಾಣಿಸ್ತೀನಿ ಅಂತ ಲಕ್ಕಿ ಅಜ್ಜಿ ಹೇಳ್ತಾರೆ. ಅಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.